ಪಾಂಗಳದ ಬಳಿ ಸೌಜನ್ಯಳ ಹೆತ್ತವಳನ್ನ ಹಾಗೂ ಜೊತೆಲಿದ್ದವರನ್ನ ಸಂದರ್ಶನ ನಡೆಸಲಿಕ್ಕೋಸ್ಕರ ತೆರಳಿದಂತಹ ಮೂವರು ಯೂಟ್ಯೂಬರ್ಸ್ ಮೇಲೆ ಗುಂಪೊಂದು ಒಂದು ಐವತ್ತರಿಂದ ನೂರು ಜನ ಸೇರಿ ಬಹಳ ಉಪಾಯವಾಗಿ ಒಂದು ಕಿತ್ತಲನ್ನು ತೆಗೆದು ಅವ್ರ ಮೇಲೆ ಏಕಾಏಕಿ ಹಲ್ಲೆ ನಡೆಸೋದಿದೆಯಲ್ಲ, ಅದು ನಮ್ಮ ಪ್ರಜಾಸತ್ತೆಯಲ್ಲಿ ಬಹಳ ಅತ್ಯಂತ ಹೇಯ, ಹೀನಾತಿಹೀನವಾದಂತಹ, ಸಂಸ್ಕೃತಿಹೀನವಾದಂತಹ ಕಾರ್ಯ ಅಂತಲೇ ನಾವು ತಿಳಿದಿದ್ದೇವೆ. ಮತ್ತೆ ಅದನ್ನ ಒಡನಾಡಿ ಸಂಸ್ಥೆ ಖಂಡಿತವಾಗ್ಲೂ ಕಠೋರವಾದ ಪದಗಳಿಂದ ಖಂಡಿಸ್ತಾ ಇದೆ. ಇದಕ್ಕಿಂತ ಹೀನಾತಿ ಹೀನವಾಗಿ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ನಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇದರ ಮೂಲಕ ಗೋಮುಖ ವ್ಯಾಘ್ರಗಳ ಮುಖವಾಡ ಕಳಚಿ ಬಿದ್ದಿದೆ, ಅನಾವರಣ ಆಗ್ತಾ ಇದೆ. ನೀವು ಇದೇ ರೀತಿಯಾದ ಪ್ರವೃತ್ತಿಗಳನ್ನ ಮೊದಲಿನಿಂದಲೂ ಮಾಡ್ತಾ ಬಂದಿದ್ದೀರಾ. ಸತ್ಯದ ಪರವಾಗಿ ಯಾರ್ಯಾರು ನಿಲ್ತಾರೋ ಅವರ ಒಂದು ವ್ಯಕ್ತಿಗತವಾದಂತಹ ತೇಜೋವಧೆಯನ್ನು ಮಾಡುವಂಥದ್ದು, ಅವರನ್ನು ಹಲ್ಲೆ ಮಾಡುವಂಥದ್ದು, ಅವರ ಬಾಯಿ ಮುಚ್ಚಿಸಲಿಕ್ಕೆ ನೋಡುವಂಥದ್ದನ್ನ ನೀವುಗಳು ಈ ದೇಶದಲ್ಲಿ ಮಾಡ್ತಾನೆ ಬಂದಿದ್ದೀರಾ. ಬೇರೆ ಬೇರೆ ಪ್ರಕರಣಗಳಲ್ಲಿ ನಮ್ಮ ಗಮನಕ್ಕೆ ಬಂದ ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ ಒಂದು ಧರ್ಮದ ಮುಂಚೂಣಿಯಲ್ಲಿ ನಿಲ್ಬೇಕಾದಂತಹ ವ್ಯಕ್ತಿ, ಒಂದು ಫಿಲಾಸಫಿಕಲ್ ಆಗಿ ಮಾತಾಡಬೇಕಾದಂತಹ ವ್ಯಕ್ತಿ, ಸಮರಕ್ಕೂ ಸಿದ್ಧ ಸಂಧಾನಕ್ಕೂ ಸಿದ್ಧ ಅಂತ ಹೇಳುವಂತ ಮಾತನ್ನ ಹೇಳಿದಾಗ ಆತ ನಡೆದುಕೊಂಡು ಬಂದಂತಹ ಹಾದಿಯನ್ನಷ್ಟೇ ಅದು ತೋರುವಂಥದ್ದು. ಅದೇ ರೀತಿಯಾಗಿ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಧರ್ಮದ ಮುಂಚೂಣಿಯಲ್ಲಿರುವಂತಹ ವ್ಯಕ್ತಿ ನಮ್ಮವರು ಎಲ್ಲವನ್ನೂ ಮಾಡಲು ಸಿದ್ಧರಿದ್ದಾರೆ, ನಾವೇ ಅವರನ್ನ ತಡೆದಿದ್ದೇವೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇದು ನಿಮ್ಮ ಸಂಸ್ಕೃತಿ, ನಿಮಗೆ ಇದು ಶೋಭೆ. ನೀವು ಸತ್ಯದ ಅನ್ವೇಷಣೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ಲಬೇಕಾದಂಥವರು ಇವತ್ತು ಒಂದು ಗುಂಪನ್ನು ಸೃಷ್ಟಿ ಮಾಡಿ ಅಮಾಯಕರ ಮೇಲೆ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲು ಹೊರಟಂತವರ ಮೇಲೆ ಹಲ್ಲೆ ನಡೆಸಿ ಅವರನ್ನ ಬಾಯಿ ಮುಚ್ಕೊಳ್ಳುವಂಗೆ ಮಾಡ್ತಾ ಇದ್ದೀರಾ. ಇದು ಖಂಡಿತವಾಗಲೂ ಕೆಲಸ ಮಾಡೋದಿಲ್ಲ. ಪ್ರತಿಯೊಬ್ಬರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹತ್ತು ಜನ ಯೂಟ್ಯೂಬರ್ ಇದ್ರೆ ಅವ್ರ ಬಾಯಿನ ಮುಚ್ಚಿಸಿದ್ರೆ ನೂರು ಜನ ಆಗ್ತಾರೆ. ನೂರು ಜನರ ಬಾಯಿಯನ್ನ ನೀವು ಯಾವುದಾದ್ರೂ ನ್ಯಾಯಾಲಯದ ಮುಂದೆ ನಿಲ್ಲಿಸಿ ಅವರನ್ನ ಬಾಯಿ ಮುಚ್ಚಿಸ್ಲಿಕ್ಕೆ ನೋಡಿದ್ರೆ ಸಾವಿರ ಜನ ಬಂದು ಮಾತಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಟ್ಟದ ಮುಂದೆ ಸಾವಿರಾರು ಜನ ಪ್ರವಾಹದ ಮುನ್ ರೀತಿಯಲ್ಲಿ ನಿಂತು ಕೇಳ್ತಾರೆ ನ್ಯಾಯವನ್ನ. ಯಾಕೆ ಹೀಗೆ ಮಾಡಿದ್ರಿ ನೀವು ಇದಿಷ್ಟು ವರ್ಷ ಅಂತ. ಒಂದು ಪ್ರಕ್ರಿಯೆ ನಡೆದಿದೆ, ಕಾನೂನಿನ ಪ್ರಕ್ರಿಯೆ ನಡೆದಿದೆ, ಅದನ್ನ ಸಲೀಸಾಗಿ ನಡೀಲಿಕ್ಕೆ ನೀವು ಬಿಡ್ತಾ ಇಲ್ಲ. ಅದಕ್ಕೆ ಮಧ್ಯೆ ಬಂದು ಅಲ್ಲಿ ಯಾವುದೋ ಒಂದು ಕಿತ್ತಲನ್ನ ತೆಗೆದು ಅದನ್ನ ನೀವು ಕವಲೊಡೆಯುವ ಹಾಗೆ ಮಾಡ್ತೀರಿ, ಡಿವಿಯೇಟ್ ಮಾಡ್ದಂಗೆ ಮಾಡ್ತೀರಿ. ಜನ ಅದ್ರ ಕಡೆ ಮಾತಾಡ್ಲಿ, ಧರ್ಮದ ಬಗ್ಗೆ ಮಾತಾಡ್ಲಿ, ಜಾತಿ ಬಗ್ಗೆ ಮಾತಾಡ್ಲಿ, ರಾಜಕೀಯ ಬಗ್ಗೆ ಮಾತಾಡ್ಲಿ, ಸತ್ಯದ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳುವಂತ ಹುನ್ನಾರ ಇದೆಯಲ್ಲ, ಅದು ಜಾಸ್ತಿ ದಿವಸ ನಡೆಯೋದಿಲ್ಲ. ಇದು ನಿಜಕ್ಕೂ ಕೂಡ you are ಡೆಸ್ಪರೇಟೆಡ್, ಹತಾಶವಾಗಿದ್ದೀರಾ ನೀವು ಅಂತ ಹೇಳುವಂಥದ್ದನ್ನ ತೋರಿಸುವಂಥದ್ದು. ನಿಮ್ಮೊಳಗೆ ಯಾವುದೇ ಸಾತ್ವಿಕ ಶಕ್ತಿ ಉಳಿದಿಲ್ಲ ಅನ್ನುವಂಥದ್ದು. ನೀವು ತಾರ್ಕಿಕವಾಗಿ ಗೆಲ್ಲಲಾರಿರಿ, ನ್ಯಾಯಬದ್ಧವಾಗಿ ಗೆಲ್ಲಲಾರಿರಿ. ಇದನ್ನೇ ಬಹಳ ಗಂಡಸರು ಕೂಡ ಮಾಡ್ತಾರೆ. ಯಾವಾಗ ತಾರ್ಕಿಕವಾಗಿ ಗೆಲ್ಲಿಕ್ಕಾಗಲ್ವೋ ಹೆಂಗಸರ ಜೊತೆಯಲ್ಲಿ ಗುದ್ದಾಟಕ್ಕೆ ನಿಂತ್ಕೊತಾರೆ, ತಮ್ಮ ಎಲ್ಲ ಬಾಹುಬಲವನ್ನ ಹೆಂಗಸರ ಮೇಲೆ ತೋರಿಸ್ತಾರೆ. ಇದು ಸಂಸ್ಕಾರ, ಸಂಸ್ಕೃತಿ. ಇವತ್ತು ನೀವು ಮಾಡ್ತಾ ಇರೋದು ಇದೇ ರೀತಿಯಾದಂತಹ ಒಂದು ಪ್ರದರ್ಶನ. ಮೂರು ಜನ ಹೊಡಿಲಿಕ್ಕೆ ನೂರು ಜನ ಸೇರುವಂಥದ್ದು. ಅಥವಾ ಸಾಯಿಸೋದ್ರ ಮೂಲಕ ಗೆಲ್ತೀರಿ ಅನ್ಕೊಂಡಿದ್ದೀರಾ. ಬದುಕಿಸಿ, ಬದುಕಿಸಿ, ನೀವು ಬದುಕು ಕಟ್ಟಿಕೊಡಿ. ರಕ್ತ ಹರಿಸುವುದಲ್ಲ, ರಕ್ತ ನೀಡಿ ನೋಡಿ ನಿಮಗೆ ಯಾವ ರೀತಿಯಾದಂತಹ ಒಂದು ಸದ್ಭಾವನೆ ಬರುತ್ತೆ ಅನ್ನುವಂಥದ್ದು. ಇವತ್ತು ಡಿವಿಯೇಷನ್ ಆಗ್ಲಿಕ್ಕೆ ಈ ಸರ್ಕಾರ ಬಿಡಬಾರ್ದು, ಎಸ್ ಐ ಟಿ ಬಿಡಬಾರ್ದು, ಬೆಳ್ತಂಗಡಿಯ ಪೊಲೀಸು, ದಕ್ಷಿಣ ಕನ್ನಡದ ಪೊಲೀಸ್ ವರಿಷ್ಠಾಧಿಕಾರಿಗಳು, ನೀವು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕಾಗ್ತದೆ. ಎಲ್ಲಾ ವ್ಯಕ್ತಿಗಳು ಕೂಡ ಇವತ್ತು ಸಂವಿಧಾನಬದ್ಧವಾಗಿ ನ್ಯಾಯವನ್ನು ಕೇಳಲಿಕ್ಕೆ ಹೋಗ್ತಾ ಇರುವಂತದ್ದು. ಯಾರ ಮನೆಯ ಆಸ್ತಿಯನ್ನಲ್ಲ, ಯಾರ ವಿರುದ್ಧವೂ ಅಲ್ಲ ಇದು. ಯಾಕೆ ಪದೇ ಪದೇ ಹೇಳಿ ನಿಮಗೆ ತಿಳುವಳಿಕೆಯನ್ನು ಕೊಡಬೇಕಾಗಿದೆಯಾ? ಎಸ್ ಐ ಟಿ ಬಂದಿರುವಂತದ್ದು ಸತ್ಯವನ್ನಷ್ಟೇ ತೆಗಿಲಿಕ್ಕೆ, ಸುಳ್ಳನ್ನೆಲ್ಲ ಬಗೆದು ನೋಡ್ಲಿಕ್ಕೆ. ಇಲ್ಲಿ ಬೆಳ್ತಂಗಡಿಯ ಧರ್ಮಸ್ಥಳದ ಪೊಲೀಸರು ಏನ್ ಮಾಡ್ತಾ ಇದ್ದೀರಾ? ಇಂತಹ ಒಂದು ಗುಂಪು ತಯಾರಾಗ್ತಾ ಇದೆ, ಒಂದು ಮೂರು ಜನ ಯುವಕರನ್ನ ಹೊಡೆದಾಕ್ಲಿಕ್ಕೆ ತಯಾರಾಗ್ತಾ ಇದೆ. ಅದರನ್ನ ಒಂದು ನಿಮ್ಮ ಬೇಹುಗಾರಿಕೆಗೆ, ನಿಮ್ಮ ಬೇಹುಗಾರಿಕೆಯ ಒಂದು ಹಸ್ತಕ್ಕೆ ನಿಲುಕಲಾರದಂತಹ ಒಂದು ಸಂಗತಿಯಾಗಿದೆಯಾ? ತಮಾಷೆ ಮಾಡ್ತಾ ಇದ್ದೀರಾ? ತಮಾಷೆ ನೋಡ್ತಾ ಇದ್ದೀರಾ? ಯಾರ ಹೆಣಗಳನ್ನ ಬೀಳಿಸಬೇಕು ಅಂತ ನೀವು ನೋಡ್ತಾ ಇದ್ದೀರಾ?
ಸತ್ಯದ ಹೆಣವನ್ನ ಬೀಳಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಭೌತಿಕವಾಗಿ ನಮ್ಮನ್ನ ನೀವು ಇಲ್ಲದಂತೆ ಮಾಡಬಹುದು, ಸತ್ಯವನ್ನಲ್ಲ. ಒಂದು ತಿಳ್ಕೊಳ್ಳಿ, ನಮ್ಮ ಪ್ರತಿಯೊಂದು ರಕ್ತ ಸಾವಿರಾರು ಧ್ವನಿಗಳನ್ನ ಹೊರಡಿಸುತ್ತೆ. ಅದನ್ನು ತಡೆಯುವಂತಹ ಶಕ್ತಿ ಯಾವ ನ್ಯಾಯಾಲಯಕ್ಕೂ ಇರುವುದಿಲ್ಲ, ಯಾವ ನ್ಯಾಯಾಲಯಕ್ಕೂ ಬರುವುದಿಲ್ಲ. ರಕ್ತ ಚೆಲ್ಲಿದ್ರೆ ಆ ರಕ್ತದಿಂದ ಹೊಮ್ಮುವಂತಹ ಧ್ವನಿ ಪ್ರಜಾಸತ್ತಾತ್ಮಕವಾಗಿರುತ್ತೆ, ನ್ಯಾಯಬದ್ಧವಾಗಿರುತ್ತೆ, ಮಾನವೀಯ ಧ್ವನಿ ಅದು. ನಾವಿವತ್ತು ನಮ್ಮ ಮನೆಯವರಿಗಾಗಿ, ಕುಟುಂಬದವರಿಗಾಗಿ, ಜಾತ್ಯಸ್ಥರಿಗಾಗಿ, ಧರ್ಮದವರಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಮಾನವೀಯವಾಗಿ ಸತ್ಯಸಂಧತೆಯಿಂದ ಪ್ರಾಣ ಕಳೆದುಕೊಂಡಂತಹ, ಮಾನ ಕಳೆದುಕೊಂಡಂತಹ, ಆಸ್ತಿ ಪಾಸ್ತಿ ಕಳ್ಕೊಂಡಂತಹ, ಬೀದಿಗೆ ಬಿದ್ದಂತಹ ಜನಗಳ ಧ್ವನಿಯಾಗಿ ಅಷ್ಟೇ ಇವತ್ತು ಕೇಳ್ತಾ ಇರುವಂಥದ್ದು. ನೀವು ಈ ರೀತಿಯಾದಂತಹ ವಿಷಯ ಪಲ್ಲಟಗಳನ್ನ ಮಾಡಿದ್ರೆ ಜನ ಮರ್ತು ಬಿಡ್ತಾರೆ ಅಂತ ದಯಮಾಡಿ ತಿಳ್ಕೊಳ್ಬೇಡಿ. ಸಾಧ್ಯವಾದ್ರೆ ಇವತ್ತಿಗೂ ಕೂಡ ನಿಮಗೆ ಸಮಯ ಇದೆ, ಇದನ್ನ ಮಾಡಿ ಮುಗಿಸಿ. ಸರ್ಕಾರವೇ ಈ ಕೆಲಸವನ್ನ ಮೊದಲು ಮಾಡಿ ಮುಗಿಸಿ, ನಮ್ಮನ್ನ ಕಳಂಕದಿಂದ ಹೊರತನ್ನಿ ಅಂತ ನೀವು ಕೇಳ್ಕೊಳ್ಬೇಕು. ಇಲ್ಲ ನಾನೇ ಮುಂಚೂಣಿಯಲ್ಲಿ ನಿಲ್ತೇನೆ ಅಂತ ನೀವು ಕೇಳ್ಕೊಳ್ಬೇಕು. ಅದು ನಿಮಗೆ ಶ್ರೇಯಸ್ಸು ಕೂಡ, ನಿಮ್ಮ ವಯಸ್ಸಿಗೆ, ನಿಮ್ಮ ಘನತೆಗೆ, ನಿಮ್ಮ ಅಸ್ತಿತ್ವಕ್ಕೆ, ನಿಮ್ಮ ಸ್ಥಾನಮಾನಕ್ಕೆ ಶ್ರೇಯಸ್ಕರವಾದಂತಹ ವಿಚಾರವನ್ನಷ್ಟೇ ನಾನು ಹೇಳ್ತಾ ಇದ್ದೀನಿ. ಬಹಳ ನೊಂದು ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಆ ಯುವಕರ ಮೇಲೆ ಹಲ್ಲೆ ಮಾಡಿದ್ದನ್ನ ನೀವು ಸಂಭ್ರಮಿಸಲಿಕ್ಕೆ ಆಗೋದಿಲ್ಲ. ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಹಗಲು ರಾತ್ರಿ ನೀವು ನಿದ್ರೆಯನ್ನು ಕಳ್ಕೊಳ್ತಾ ಇದ್ದೀರಾ. ನೀವು ಮಾಡಿರುವಂತಹ ವಿಚಾರಗಳು, ನೀವು ಮಾಡಿರುವಂತಹ ಪಾಪಕೃತ್ಯಗಳು ನಿಮ್ಮನ್ನ ಕಾಡದೆ ಬಿಡುವುದಿಲ್ಲ. ಇದನ್ನೇ ಧಾರ್ಮಿಕರು ಕೂಡ ಹೇಳೋದು, ಹುಚ್ಚಿಡ್ಕೊಂಡು ಓಡಾಡ್ಕೊಂಡು ನೋಡ್ತೀವಿ ನಾವು, ರಕ್ತ ಕರ್ಕೊಂಡು ಸಾಯ್ತೀರಿ ಅಂತಾರಲ್ಲ, ಅದಲ್ಲ. ಸಾಮಾಜಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ನಿಮ್ಮ ಒಳಗಿನ ನಿಮ್ಮೊಳಗಿನ ಸಮಾಧಾನವನ್ನ, ಶಾಂತಿಯನ್ನ ಕಳ್ಕೊಂಡು ಹೊರಗಡೆ ನೀವು ಸಂಭ್ರಮಿಸುವಂಥದ್ದು ಏನಿದೆ, ಸೊ ಡ್ಯುಯಲ್ ಪರ್ಸನಾಲಿಟೀಸ್. ಸಂವಿಧಾನಬದ್ಧವಾದಂತಹ ಹೋರಾಟ ಮತ್ತಷ್ಟು ಚುರುಕಾಗುತ್ತೆ, ಮತ್ತಷ್ಟು ಚುರುಕಾಗುತ್ತೆ. ಎಲ್ಲ ಹೋರಾಟಗಾರರು ಒಟ್ಟಾಗ್ತಾರೆ. ನೀವು ಈ ರೀತಿಯಾಗಿ ನಡೆದುಕೊಳ್ಳುವಂಥದ್ದು ಖಂಡಿತವಾಗಲೂ ಒಂದು ದೇಶ, ಒಂದು ರಾಜ್ಯ, ಒಂದು ಧರ್ಮ ನಾಚಿಕೊಳ್ಳುವಂಥದ್ದು, ತಲೆ ತಗ್ಗಿಸುವಂಥದ್ದು. ಛೇ ಅನ್ಸುತ್ತೆ, ಛೇ ಅನ್ಸುತ್ತೆ. ದಯಮಾಡಿ ಇನ್ನು ಮೇಲೆ ಈ ರೀತಿಯಾದಂಥದ್ದು ಮಾಡಬೇಡಿ. ಎಸ್ ಐ ಟಿ ಅವರು ಇದನ್ನು ಗಂಭೀರವಾಗಿ ತಗೊಳ್ತಾರೆ, ಗಂಭೀರವಾಗಿ ತಗೊಳ್ಬೇಕು. ನೀವುಗಳು ನಡೆದುಕೊಳ್ಳುವಂತಹ ರೀತಿ ಏನಿದೆ, ನೀವು ನಡೆದುಕೊಳ್ಳುವಂತಹ ರೀತಿ, ಸಾಕ್ಷಿಗಳ ಬಾಯಿ ಮುಚ್ಚಿಸಲಿಕ್ಕೆ ನೀವು ಮಾಡ್ತಿರುವಂತಹ ರೀತಿ ನೀತಿಗಳು ಇವು, ನಿಮ್ಮ ನಡವಳಿಕೆಗಳು. ಮುಂದೆ ಸಾಕ್ಷಿಗಳು ಬರಬಾರ್ದು ಅಂತ ಹೇಳೋ ಕಾರಣಕ್ಕೆ ನೀವು ಈ ರೀತಿಯಾದಂತಹ ಸನ್ನಿವೇಶಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ. ಯಾಕೆ ಬೇಕು ಇವರ ಉಸಾಬರಿ, ನಾವು ಮನೇಲೇ ಇರೋಣ ಅಂತ. ಅದು ಇನ್ನು ಮೇಲೆ ನಡೆಯೋದಿಲ್ಲ. ಸಾಕ್ಷಿಗಳು ಪ್ರವಾಹದ ರೂಪಾದಿಯಲ್ಲಿ ಬಂದೇ ಬರ್ತಾರೆ, ಖಂಡಿತವಾಗ್ಲೂ ಬರ್ತಾರೆ. ತಮ್ಮ ಒಂದು ಸ್ಟೇಟ್ಮೆಂಟ್ಗಳನ್ನ ದಾಖಲಿಸ್ತಾರೆ. ಅವರ ಜೊತೆಯಲ್ಲಿ ಹೋರಾಟದ ಹೋರಾಟಗಾರರು ಎಲ್ಲಾ ಕಡೆಯಿಂದಲೂ ಪ್ರವಾಹವಾಗಿ ಬಂದೇ ಬರ್ತಾರೆ. ಇದನ್ನ ನೀವು ಮನವರಿಕೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಒಳ್ಳೆಯ ಶ್ರೇಯಸ್ಕರವಾದ ರೀತಿಯಲ್ಲಿ ಈ ಪ್ರಕರಣ ಅಂತ್ಯ ಕಾಣಬೇಕು, ತಾರ್ಕಿಕ ಅಂತ್ಯ ಕಾಣಬೇಕು. ಆ ಒಂದು ಪ್ರದೇಶಕ್ಕೆ, ಆ ಒಂದು ಜನಾಂಗಕ್ಕೆ, ಆ ಒಂದು ಸಮುದಾಯಕ್ಕೆ ಅಂಟಿಕೊಂಡಿರುವಂತಹ ಕಳಂಕ ತೊಡೆಯುವ ಕಡೆಯಲ್ಲಿ, ತೊಡೆದಾಕುವ ಕಡೆಯಲ್ಲಿ ಈ ಒಂದು ಪ್ರಕರಣದ ತನಿಖೆ ಒಂದು ತಾರ್ಕಿಕ ಅಂತ್ಯ ಕಾಣುವಂತಹ ದಿವಸಗಳು ಸನ್ನಿಹಿತವಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಕೆಲವರು ಕೆಲವರು ಮಾಧ್ಯಮದ ಗಂಧಗಾಳಿ ಇಲ್ಲದಿರುವಂತಹ ಜನ, ಮಾಧ್ಯಮದ ಬಗ್ಗೆ ತಿಳುವಳಿಕೆ ಇಲ್ಲದಂತಹ ಜನ, ಸಮಚಿತ್ತದಲ್ಲಿ ಮಾತನಾಡಲಿಕ್ಕೆ ಗೊತ್ತಿಲ್ಲದಿರುವಂತಹ ಜನ ಪೂರ್ವಾಗ್ರಹದಿಂದ ಒಂದೇ ಸಮನೆ ಹೂಳಿಡೋದಿದೆಯಲ್ಲ, ಅದು ಕೂಡ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ನಾಲ್ಕನೇ ಸ್ತಂಭ ಅಂತ ನಾವೇನು ಅನ್ಕೊಂಡಿದ್ದೀವಿ ಮಾಧ್ಯಮ, ಅದಕ್ಕೆ ಕಪ್ಪು ಚುಕ್ಕೆಯನ್ನ ಇಡ್ತಿರುವಂತಹ ಕೆಲಸ. ಯಾರೂ ಕೂಡ ಹೋರಾಟಗಾರರಾಗ್ಲಿ, ಮಾಧ್ಯಮದವರಾಗ್ಲಿ ಅಥವಾ ವ್ಯಕ್ತಿಗಳಾಗ್ಲಿ ಸಮಚಿತ್ತ ಕಳ್ಕೊಳ್ಳೋದೇನೆ ಸತ್ಯವನ್ನ ಸತ್ಯವನ್ನಷ್ಟೇ ಗ್ರಹಿಸಿ ಅದರಂತೆಯೇ ನಾವು ಮಾತನಾಡುವಂಥದ್ದು, ಅದರಂತೆಯೇ ಅದನ್ನು ವರದಿ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಬೇಕಾಗಿದೆ. ಮತ್ತೆ ಹಾಗಾಗಿ ಎಸ್ ಐ ಟಿ ಅವರು ನಮಗೆ ಯಾಕೆ ಕೊಟ್ಟಿಲ್ಲ, ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ನಾವು ಅಪಾಪಿಸುವಂಥದ್ದಲ್ಲ. ಎಸ್ ಐ ಟಿ ನಮ್ಗೆ ಯಾಕೆ ಕೊಡಬೇಕು? ನಾವು ಎಸ್ ಐ ಟಿ ವಿರುದ್ಧ ಮಾತಾಡ್ತಿದ್ದಾಗ, ಸಾಕ್ಷಿಗಳ ವಿರುದ್ಧವಾಗಿ ಮಾತಾಡ್ತಿದ್ದಾಗ, ಸಾಕ್ಷಿಗಳ ಆತ್ಮಸ್ಥೈರ್ಯ ಕುಂದಿಸುವ ರೀತಿಯಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ಮಾತಾಡ್ತಿದ್ದಾಗ ಎಸ್ ಐ ಟಿ ಏನಕ್ಕಾದ್ರೂ ನಮ್ಮನ್ನ ಪುರಸ್ಕಾರ ಪುರಸ್ಕರಿಸಬೇಕಾಗಿದೆ.
ಮತ್ತೆ ಮಹತ್ತರವಾದ ವಿಚಾರಗಳನ್ನ ಅವರು ಹೊರಗಡೆ ಲೀಕ್ ಮಾಡ್ತಾ ಹೋದ್ರೆ ತನಿಖೆಯಿಂದ ಬರೋದು ಶೂನ್ಯ ಅನ್ನುವಂಥದ್ದು ಕೂಡ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ನಿಮಗೂ ಗೊತ್ತು. ನೀವು ಶೂನ್ಯವನ್ನು ಎದುರು ನೋಡ್ತಾ ಇದ್ದೀರಾ. ಶೂನ್ಯವನ್ನು ಎದುರು ನೋಡೋದಕ್ಕೋಸ್ಕರನೇ ನೀವು ಇದನ್ನ ಡಿಬೇಟ್ ಮಾಡ್ತಾ ಇದ್ದೀರಾ. ಬಹಳ ಪ್ರೀತಿಯಿಂದ ಈ ವಿಚಾರವನ್ನ ಸ್ನೇಹದಿಂದ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ದಯಮಾಡಿ ತಮ್ಮ ಒಂದು ನಡೆಗಳನ್ನ, ನುಡಿಗಳನ್ನ ಬದಲಾಯಿಸಿಕೊಳ್ಳಿ. ನೋವಿನಿಂದ ಯಾರೋ ಒಬ್ಬ ಅಯ್ಯೋ ಅನ್ಸಿದ್ರೆ, ಯಾರೋ ಒಬ್ಬ ಮಗನ ತಾಯಿ ಅಯ್ಯೋ ಒಂದು ಹತ್ರ ಅದು ನಮ್ಮನ್ನ ಕಾಡದೆ ಬಿಡೋದಿಲ್ಲ. ಕಣ್ಣೀರು, ಈಗಾಗಲೇ ಹೆಣ್ಣಿನ ಕಣ್ಣೀರು ಒಂದು ಪ್ರದೇಶವನ್ನ ಕಾಡ್ತಾ ಇದೆ. ಮತ್ತಷ್ಟು ಅದು ಕಾಡುವ ಹಾಗೆ ಮಾಡಬೇಡಿ. ನಮಸ್ಕಾರ.